ರಾಜ್ಯದ ವಿದ್ಯುತ್ ಬಳಕೆದಾರರಿಗೆ ಕಾಂಗ್ರೆಸ್ ಸರ್ಕಾರ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಯಾವುದೇ ಗುಡ್ ನ್ಯೂಸ್ ಅಂತ ನೋಡ್ತಾ ಹೋಗೋದಾದ್ರೆ, ಲೋಕಸಭೆ ಚುನಾವಣೆ ಬೆನ್ನಲ್ಲೇ ಗ್ರಾಹಕರಿಗೆ ಬಂಪರ್ ಗಿಫ್ಟ್ ಅನ್ನು ಕೊಟ್ಟಿದೆ ರಾಜ್ಯ ಸರ್ಕಾರ. ಪ್ರತಿ ಯೂನಿಟ್ ಮೇಲೆ ಒಂದು ರೂಪಾಯಿ ಹತ್ತು ಪೈಸೆ ಇಳಿಕೆಯನ್ನ ಮಾಡುವಂತ ನಿರ್ಧಾರಕ್ಕೆ ಬರಲಾಗಿದೆ. ಈ ಪರಿಷ್ಕೃತ ದರ ಮಾರ್ಚ್ ಒಂದನೇ ತಾರೀಕಿಂದ ಅನ್ವಯ ಆಗುತ್ತೆ. ಗಮನಿಸ್ತಾ ಹೋಗೋದಾದ್ರೆ ಒಂದು ಯೂನಿಟ್ ಒಂದು ಯೂನಿಟ್ಗೆ ಒಂದು ರೂಪಾಯಿ ಹತ್ತು ಪೈಸೆ ಇಳಿಕೆ ಮಾಡೋಕೆ ಸರ್ಕಾರ ನಿರ್ಧಾರವನ್ನ ಮಾಡಿಕೊಂಡಿದೆ. ಲೋಕಸಭೆ ಚುನಾವಣೆ ಬೆನ್ನಲ್ಲೇ ಗ್ರಾಹಕರಿಗೆ ದೊಡ್ಡ ಮಟ್ಟದ ಗಿಫ್ಟ್ ಅನ್ನ ಕೊಡೋಕೆ ಸರ್ಕಾರ ಹೊರಟಿದೆ. ಒಂದು ಕಡೆಯಲ್ಲಿ ಗೃಹಜ್ಯೋತಿ ಯೋಜನೆ ಮೂಲಕ ಫ್ರೀಯಾಗಿ ಕರೆಂಟ್ ಬರ್ತಾ ಇದೆ, ಇನ್ನೊಂದು ಕಡೆಯಲ್ಲಿ ಪ್ರತಿ ಯೂನಿಟ್ ಕರೆಂಟ್ಗೆ ಒಂದು ರೂಪಾಯಿ ಹತ್ತು ಪೈಸೆ ಇಳಿಕೆ ಮಾಡುವಂತ ನಿರ್ಧಾರ. ಹಾಗಾದ್ರೆ ಯಾವಾಗಿಂದ ಈ ರೇಟ್ ಅನ್ವಯ ಆಗುತ್ತೆ ಅಂತ ಹೇಳಿದ್ರೆ, ಮುಂದಿನ ತಿಂಗಳು ಮಾರ್ಚ್ ಒಂದನೇ ತಾರೀಕಿಂದ ಈ ಪರಿಷ್ಕೃತ ದರ ಅನ್ವಯ ಆಗಲಿದೆ. ಒಂದು ರೀತಿ ಗ್ರಾಹಕರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ ಈ ಬೆಲೆ ಇಳಿಕೆಯಿಂದ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಗಮನಿಸ್ತಾ ಹೋಗೋದಾದ್ರೆ ಯಾವ್ಯಾವ ಹಂತಕ್ಕೆ ಈ ಬೆಲೆ ಇಳಿಕೆ ಬರುತ್ತೆ. ನೂರು ಯೂನಿಟ್ಗಿಂತ ಹೆಚ್ಚು ಬಳಸುವವರಿಗೆ ಬಂಪರ್ ಗಿಫ್ಟ್ ಅನ್ನು ರಾಜ್ಯ ಸರ್ಕಾರ ನೀಡಿದೆ. ಪ್ರತಿ ಯೂನಿಟ್ಗೆ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ದರವನ್ನ ಇಳಿಕೆ ಮಾಡಲಾಗಿದೆ. ಆಸ್ಪತ್ರೆ, ಶಿಕ್ಷಣ ಸಂಸ್ಥೆಗಳಿಗೆ ಯೂನಿಟ್ಗೆ ನಲವತ್ತು ಪೈಸೆಯನ್ನ ಕಡಿತ ಮಾಡಲಾಗುತ್ತೆ. ಖಾಸಗಿ ಏತ ನೀರಾವರಿ ಬಳಕೆದಾರರಿಗೆ ಎರಡು ರೂಪಾಯಿ ಕಡಿತ ಮಾಡೋಕೆ ಸರ್ಕಾರ ನಿರ್ಧಾರವನ್ನ ಮಾಡಿಕೊಂಡಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ವಾಣಿಜ್ಯ ಹಾಗೆಯೇ ಕೈಗಾರಿಕೆ ಮತ್ತು ಗೃಹ ಬಳಕೆ ಗ್ರಾಹಕರ ವಿದ್ಯುತ್ ದರದಲ್ಲಿ ಗಣನೀಯ ಇಳಿಕೆ ಮಾಡೋಕೆ ಸರ್ಕಾರ ನಿರ್ಧಾರವನ್ನ ಮಾಡಿದೆ. ಎಲ್ ಟಿ ಗೃಹ ಬಳಕೆ ವಿದ್ಯುತ್ ದೀಪಗಳಿಗೆ ನೂರು ಯೂನಿಟ್ಗಿಂತ ಹೆಚ್ಚಿನ ಬಳಕೆ ಪ್ರತಿ ಯೂನಿಟ್ಗೆ ನೂರ ಹತ್ತು ಪೈಸೆ ಇಳಿಕೆಗೆ ನಿರ್ಧಾರವನ್ನ ಮಾಡಿಕೊಂಡಿದೆ. ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ವಿದ್ಯುತ್ ಬಳಕೆದಾರರಿಗೆ ಸರ್ಕಾರ ಗುಡ್ ನ್ಯೂಸ್ ಅನ್ನ ಕೊಡೋಕೆ ಹೊರಟಿದೆ. ಈ ಪರಿಷ್ಕೃತ ದರದ ಬಗ್ಗೆ ಗಮನಿಸ್ತಾ ಹೋಗೋದಾದ್ರೆ ಮಂಜುನಾಥ್.
ಸಂಪತ್, ಖಂಡಿತವಾಗೂ ವಿದ್ಯುತ್ ದರವನ್ನ ಏರಿಕೆ ಮಾಡ್ತಾರೆ ಎನ್ನುವಂತ ನಿಟ್ಟಿನಲ್ಲಿ ಜನ ಒಂದ್ ರೀತಿ ಆ ಬೇಜಾರಿನ ಸಂಗತಿಯಲ್ಲಿ ಇವತ್ತೆಲ್ಲ ಕೂಡ ಇದ್ರು. ಅಂದ್ರೆ ವಿದ್ಯುತ್ ದರ ಏರಿಕೆ ಆಗತ್ತೆ, ಈಗಾಗ್ಲೇ ಆ ನೂರು ಯೂನಿಟ್ ಅನ್ನ ಕೊಟ್ಟು ಸರ್ಕಾರ ನಮ್ಮ ಬಳಿ ನೂರು ಯೂನಿಟ್ ಬಳಕೆಯಲ್ಲೇ ಸಾಕಷ್ಟು ರೂಪದಲ್ಲಿ ಬಿಲ್ಗಳನ್ನ ಆ ಹೊರೆಯಾಗಿಸುವಂತ ಕೆಲಸ ಸರ್ಕಾರ ಮಾಡಿದೆ ಅನ್ನುವಂಥದ್ರಲ್ಲಿ ಜನ ಬೇಸರದಿಂದ ಆ ಈ ರೀತಿಯಾದಂತ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಆ ಇದೀಗ ರಾಜ್ಯ ಸರ್ಕಾರ ವಿದ್ಯುತ್ ಬಳಕೆದಾರರಿಗೆ ಒಂದ್ ರೀತಿಯಾದಂತಹ ಶುಭ ಸುದ್ದಿಯನ್ನ ಕೊಟ್ಟಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ವಿದ್ಯುತ್ ದರವನ್ನ ಇಳಿಕೆ ಮಾಡುವ ಮೂಲಕವಾಗಿ ಸದ್ಯ ಇವತ್ತಿನಿಂದಲೇ ಆದೇಶವನ್ನ ಹೊರಡಿಸುವಂತ ಕೆಲಸ ಸರ್ಕಾರ ಮಾಡಿದೆ. ಲೋಕಸಭಾ ಚುನಾವಣೆ ಬೆನ್ನಲ್ಲೇ ಗ್ರಾಹಕರಿಗೆ ಇದೊಂದು ಬಂಪರ್ ಕೊಡುಗೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಸಂಪತ್. ಸರಾಸರಿ ನೂರು ಯೂನಿಟ್ ಗಿಂತ ಹೆಚ್ಚು ಬಳಸುವವರಿಗೆ ಬಂಪರ್ ಗಿಫ್ಟ್ ಅನ್ನ ಕೊಟ್ಟಿರುವಂತದ್ದು, ಪ್ರತಿ ಯೂನಿಟ್ ಮೇಲೆ ಒಂದು ರೂಪಾಯಿ ಹತ್ತು ಪೈಸೆ ಇಳಿಕೆ ಮಾಡಿರುವಂತದ್ದು. ಅದ್ರ ಜೊತೆಗೆ ವಾಣಿಜ್ಯ ಬಳಕೆದಾರರಿಗೂ ಕೂಡ ಇದೊಂದು ದೊಡ್ಡ ಗುಡ್‌ನ್ಯೂಸ್ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪ್ರತಿ ಯೂನಿಟ್ಗೆ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ದರವನ್ನ ಇಳಿಕೆ ಮಾಡಿದೆ. ಅದ್ರ ಜೊತೆಗೆ ಆಸ್ಪತ್ರೆ ಮತ್ತು ಸಣ್ಣ ಶಿಕ್ಷಣ ಸಂಸ್ಥೆಗಳಿಗೆ ಯೂನಿಟ್ಗೆ ಪ್ರತಿ ನಲವತ್ತು ಪೈಸೆ ಕಡಿತ ಮಾಡಿರುವಂತದ್ದು. ಖಾಸಗಿ ಯೇತರ ಅಂದ್ರೆ ನೀರಾವರಿ ಬಳಕೆದಾರರಿಗೆ ಎರಡು ರೂಪಾಯಿ ಕಡಿತವನ್ನ ಮಾಡಿದೆ. ನೂರು ಯೂನಿಟ್ಗಿಂತ ಹೆಚ್ಚು ಬಳಸುವವರಿಗೆ ಮಾತ್ರ ಹೊಸ ದರವ ಅನ್ವಯ ಆಗತ್ತೆ ಎನ್ನುವಂತ ಕೂಡ ಈ ಆದೇಶದಲ್ಲಿ ಹೇಳಲಾಗ್ತಾ ಇದೆ. ಪರಿಷ್ಕೃತ ದರ ಮಾರ್ಚ್ ಒಂದರಿಂದಲೇ ಅಂದ್ರೆ ನಾಡಿದ್ದಿನಿಂದಲೇ ಇದು ಅನ್ವಯ ಆಗತ್ತೆ ಎನ್ನುವಂತಲ್ಲೂ ಕೂಡ ಈ ಹೊಸ ದರ ಪರಿಷ್ಕರಣೆಗೆ ಸಂಬಂಧಪಟ್ಟಾಗೆ ಕೆಇಆರ್ಸಿ ರಾಜ್ಯದ ಒಂದು ಎಲ್ಲಾ ಎಸ್ಕಾಂ, ಬೆಸ್ಕಾಂ, ಜೆಸ್ಕಾಂಗಳಿಗೆ ಒಡೆತನದಲ್ಲಿರುವಂತಹ ಕೆಇಆರ್ಸಿ ಈ ರೀತಿಯಾದಂತಹ ಒಂದು ಆದೇಶವನ್ನು ಹೊರಡಿಸಿರುವಂತದ್ದು. ಈ ಮೂಲಕವಾಗಿ ರಾಜ್ಯದ ಜನರಿಗೆ ವಾಣಿಜ್ಯ ಚಟುವಟಿಕೆಯಲ್ಲಿರುವಂತಹ ಕಂಪನಿಗಳಿಗೆ ಸೇರಿದಂತೆ ನಾನಾ ರೂಪದಲ್ಲಿ ಬಳಕೆ ಮಾಡುತ್ತಾ ವಿದ್ಯುತ್ ಅನ್ನ ಅವರೆಲ್ಲರಿಗೂ ಕೂಡ ಒಂದ್ ರೀತಿಯಾದಂತಹ ಶುಭ ಸುದ್ದಿ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಸಂಪತ್.
ಮಂಜುನಾಥ್, ಒಂದ್ ಕಡೆಯಲ್ಲಿ ಗೃಹಜ್ಯೋತಿ ಆ, ಇರುವಂಥದ್ದು, ಗ್ರಾಹಕರಿಗೆ ಉಚಿತವಾಗಿ ಕರೆಂಟ್ ಸಿಗ್ತಾ ಇದೆ, ಇನ್ನೊಂದ್ ಕಡೆಯಲ್ಲಿ ಈ ದರ ಕಡಿಮೆ ಮಾಡುವಂಥದ್ದು, ಇದೆಲ್ಲವೂ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಹೊರೆ ಆಗಲ್ವಾ ಹೇಗೆ?
ಖಂಡಿತವಾಗೂ ಸಂಪತ್, ಯಾಕಂತ ಹೇಳಿದ್ರೆ ಈಗಾಗಲೇ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳ ನಡುವೆ ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದಿರುವಂತದ್ದು. ಅದೇ ಗ್ಯಾರಂಟಿಗಳ ನಡುವೆ ಸರ್ಕಾರ ಇನ್ನೂ ಮುನ್ನುಗ್ತಾ ಇದೆ. ಇದ್ರ ಜೊತೆಗೆ ಮುಂಬರುವ ಲೋಕಸಭಾ ಇನ್ನೇನು ಕೆಲವೇ ದಿನಗಳು ಕೂಡ ಬಾಕಿ ಇರುವಂತದ್ದು. ಮಾರ್ಚ್ ಏಪ್ರಿಲ್ ಒಳಗಾಗಿ ಇದು ಕೇಂದ್ರ ಸರ್ಕಾರದ ಚುನಾವಣೆ ಕೂಡ ಘೋಷಣೆ ಆಗ್ಬಿಡುತ್ತೆ. ಅದರ ಮಧ್ಯದಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತ ಆಡಳಿತ ಮಾಡ್ತಿರುವಂತದ್ದು. ಇದನ್ನ ಮನಗಂಡಿರುವಂತಹ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರ ಎನ್ನುವಂಥದ್ದು ಏನಿದೆಯೋ ರಾಜ್ಯದಲ್ಲಿ ಗ್ರಾಹಕರಿಗೆ ತೊಂದರೆ ಆಗ್ಬಾರ್ದು, ಜನರಿಗೆ ತೊಂದರೆ ಆಗ್ಬಾರ್ದು ಆಗ್ಬಾರ್ದು ಪ್ರಜಾಪ್ರಭುತ್ವಕ್ಕೆ ನಾವೇನ್ ಐದು ಗ್ಯಾರಂಟಿಗಳನ್ನ ಕೊಟ್ಟಿದೀವೋ ಅದೇ ಗ್ಯಾರಂಟಿಗಳನ್ನ ಇಟ್ಕೊಂಡು ಕೇಂದ್ರ ಸರ್ಕಾರದ ರಾಜ್ಯದಲ್ಲಿ ಏನು ಆ ಚುನಾವಣೆ ಇದೆಯೋ ಎಷ್ಟು ಸೀಟ್ಗಳಿದಾವೋ ಅಷ್ಟು ಸೀಟ್ಗಳನ್ನ ಗೆಲ್ಲೇ ಗೆಲ್ಸ್ಬೇಕು ಎನ್ನುವಂತ ನಿಟ್ಟಿನಲ್ಲಿ ಸರ್ಕಾರ ಮನಗಂಡಿದೆ ಎನ್ನುವಂತ ನಿಟ್ಟಿನಲ್ಲಿ ಈ ಪ್ರಮುಖವಾದಂತಹ ಅಂಶ ಇಲ್ಲಿ ಗಮನಿಸಬೇಕಾಗತ್ತೆ ಸಂಪತ್. ಅದೇ ಕಾರಣಕ್ಕೆ ಈಗ ಹೊರೆ ಮೇಲೆ ಹೊರೆ ಬಿದ್ರೂ ಕೂಡ ಜನರಿಗೆ ಈ ರೀತಿಯಾದಂತಹ ಒಂದು ಶುಭ ಸುದ್ದಿಯ ಮೂಲಕವಾಗಿ ಮುಂಬರುವಂತಹ ಎಲೆಕ್ಷನ್ ನ ಗಮನದಲ್ಲಿಟ್ಕೊಂಡು ಈ ರೀತಿಯಾದಂತಹ ವ್ಯವಸ್ಥೆಯನ್ನ ಸರ್ಕಾರ ಮಾಡಿದೆ ಎನ್ನುವಂತ ಕೂಡ ಮಾಹಿತಿ ಗೊತ್ತಾಗ್ತಾ ಇದೆ. ಒಂದಷ್ಟು ರಾಜಕೀಯ ಮೂಲಗಳಲ್ಲೂ ಕೂಡ ಹೇಳಲಾಗ್ತಾ ಇದೆ. ಇವೆಲ್ಲವನ್ನು ಕೂಡ ಮನಗಂಡು ಮುಂದೆ ಯಾವ ರೀತಿಯಾದಂತಹ ಈ ಒಂದು ಆ ಒಂದು ಗ್ಯಾರಂಟಿಗಳ ನಡುವೆ ಮತ್ತೊಂದು ಗ್ಯಾ ಈಗ ಏನು ವಿದ್ಯುತ್ ದರವನ್ನ ಕಡಿಮೆ ಮಾಡುವ ಮೂಲಕವಾಗಿ ಜನರ ಒಂದು ಖಾತೆಗೆ ಇನ್ಯಾವ ಮೂಲಗಳಿಂದ ಕನ್ನ ಹಾಕ್ಬೇಕು ಎನ್ನುವಂತ ರಾಜ್ಯ ಸರ್ಕಾರ ಯೋಚನೆ ಮಾಡ್ತಿದೆಯಾ ಅನ್ನುವಂತ ನಿಟ್ಟಿನಲ್ಲಿ ಒಂದು ಪ್ರಶ್ನೆ ಮಾಡ್ತಾ ಇರುವಂತ ಸಾರ್ವಜನಿಕ ವಲಯದಲ್ಲೂ ಕೂಡ ಇದೇ ರೀತಿಯಾದಂತಹ ಒಂದು ಪ್ರಶ್ನೆಗಳು ಮೂಡ್ತಾ ಇದ್ದಾವೆ ಸಂಪತ್.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.